ಶಾಲಾ ಶಿಕ್ಷಕ ವರ್ಗದವರೇ, ವಿದ್ಯಾರ್ಥಿಯರೇ ಮತ್ತು ಪತ್ರಕರ್ತರೇ, ಮೀಡಿಯಾ ವರ್ಗದವರೇ, ಈಗ ಹೊಸ ವರ್ಷ ದಿನ ಒಂದು ಪಂಚಾಂಗ ಉದ್ಘಾಟನಾ ಕಾರ್ಯಕ್ರಮ, ಬಿಡುಗಡೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ತುಂಬ ಸಂತೋಷ. ಅದೇ ರೀತಿಯಾಗಿ ಮಕ್ಕಳಿಗೂ ಈಗ ಚಾನ್ಪಾಸಿ ಸರ್ ಹೇಳಿದರು, ಮಕ್ಕಳಿಗೂ ಶಿಕ್ಷಕರಿಗೂ ಹೆಂಗೆ ಸಂಬಂಧ ಇರ್ತದೆ ಅಂತಂದರೆ, ಅತಿ ಹೆಚ್ಚಾಗಿರೋದು ಸ್ಕೂಲಲ್ಲೇ ಮಕ್ಕಳು ಸುಮಾರು ಒಂದು ಎಂಟರಿಂದ ಒಂಬತ್ತು ಗಂಟೆ ಕಾಲ ನಿಮ್ಮ ಜೊತೆಯಲ್ಲಿರ್ತಾರೆ. ಹೆಂಗೆ ಯಾವ ರೀತಿ ಮಕ್ಕಳನ್ನ ನಿಮ್ಮ ನಾಡಿ, ಡಾಕ್ಟ್ರು ಹೋದ ತಕ್ಷಣ ನಾಡಿ ಹೆಂಗೆ ನೋಡ್ತಾರೋ ಅದೇ ರೀತಿ ಪ್ರತಿಯೊಬ್ಬ ಮಕ್ಕಳಲ್ಲೂ ನಾಡಿ ಮಿಡಿತ ಕಂಡುಕೊಂಡು ನೀವು ವಿದ್ಯಾಭ್ಯಾಸ ಮಾಡಬೇಕಾಗುತ್ತೆ. ಯಾಕಂದರೆ ಅವ್ರ ಜ್ಞಾನಕ್ಕೆ ಯಾವ ರೀತಿ ಇವರು ಜ್ಞಾನ ಕೊಟ್ಟರೆ ನಾವು ಹೆಚ್ಚಿಗೆ ಅವ್ರ ಜ್ಞಾನ ಬೆಳೆಸ್ಕೊತಾರೆ ಅನ್ನೋ ರೀತಿ ನೀ ನಿಮ್ಮಲ್ಲಿರ್ತದೆ. ಇನ್ನು ಇನ್ನೊಂದು ರೀತಿ ನಿಮ್ಮ ಸಲಹೆ ಏನಂದರೆ, ನಾವು ಒಡೆದು ಬಡಿದು ವಿದ್ಯೆ ಕಲಿಸೋದಕ್ಕಿಂತ ಪ್ರೀತಿ ಅವರಿಂದ ಪ್ರೀತಿ ಗಳಿಸಿ ವಿದ್ಯೆ ಕೊಡೋದು ನನಗೆ ತುಂಬ ಒಳ್ಳೇದನಿಸ್ತದೆ. ಯಾಕಂದರೆ ಅವ್ರು ಭಯ ಇಡಿಸ್ಬಿಟ್ರೆ ಮತ್ತೆ ಓದೋದು ಕಷ್ಟ, ಓದೋಕ್ಕೆ ಹೋಗೋದಿಲ್ಲ. ಅಯ್ಯೋ ಟೀಚರ್ ಆ ಟೀಚರ್ ಹೊಡಿತಾರೆ, ಇವ್ರು ಹೊಡಿತಾರೆ, ಅವರು ಹಿಡಿತಾರೆ, ಸ್ಕೂಲ್ಗೆ ಹೋಗಲ್ಲ ಅನ್ನೋದು ಹಠ ಹಿಡಿತಾರೆ. ಆದ್ದರಿಂದ ಅವರ ಪ್ರೀತಿ ಸಂಪಾದನೆ ಮಾಡಿ ನೀವು ಅವರಿಗೆ ವಿದ್ಯೆ ಕೊಡಬೇಕಂತ ಹೇಳ್ಬಿಟ್ಟು ನಾನು ಒಂದು ಮಾತಾಡಲು ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಕಾರ್ಯದರ್ಶಿಯವರಿಗೆ ಮತ್ತು ಅವರ ಸಿಬ್ಬಂದಿಯವರಿಗೆ ಎಲ್ರಿಗೂ ನಾನು ನಮಸ್ತಾ ನನ್ನ ಪುಟ್ಟ ಭಾಷಣ ಮುಗಿಸ್ತಾ ಇದ್ದೀನಿ.